Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆಯ ಆರೋಪ. ಕಾರ್ಯಕ್ರಮದ ವೇದಿಕೆ ಮೇಲೆ ಕುರಾನ್ ಪಠಣ ಮಾಡೋದಕ್ಕೆ ಅವಕಾಶ. ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆಯಲಾಗಿದೆ. ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ರಿಂದ ಸಿಎಸ್ಗೆ ಪತ್ರ ಬರೆದಿರೋದು. ಹುಬ್ಬಳ್ಳಿಯ ವಿಶಾಲನಗರದಲ್ಲಿ ಆಯೋಜಿಸಿದ್ದ ಸರ್ಕಾರಿ ಕಾರ್ಯಕ್ರಮ ವೇದಿಕೆ ಮೇಲೆ ಕುರಾನ್ ಪಠಣಕ್ಕೆ ಅವಕಾಶ ನೀಡಿ ನಿಯಮ ಉಲ್ಲಂಘನೆ ಮಾಡಲಾಗಿದೆ. ವೇದಿಕೆ ಮೇಲಿದ್ದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತ ಡಾಕ್ಟರ್ rudresh ghali, ಧಾರವಾಡ ಜಿಲ್ಲಾ ಪಂಚಾಯಿತಿ ಸಿಇಒ bhuvanesh patil ಈ ಇಬ್ಬರ ಮೇಲೆ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ ಶಾಸಕ ಅರವಿಂದ್ bellad. ದೇವರ ಗುಡಿಹಾಳ ರಸ್ತೆ ಕಾಮಗಾರಿ ಶಂಕುಸ್ಥಾಪನೆ ವೇಳೆ ನಡೆದಿದ್ದಂಥ ಘಟನೆ. 14 ಕೋಟಿ ವೆಚ್ಚದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಪಿಡಬ್ಲ್ಯೂಡಿ ಇಲಾಖೆ, hescom ಇಲಾಖೆ ವತಿಯಿಂದ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಇತ್ತು. ಅರ್ಹ ಫಲಾನುಭವಿಗಳಿಗೆ ಉಚಿತ ಹೊಲಿಗೆ ಯಂತ್ರ ವಿತರಣೆಯ ಸಮಾರಂಭದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಲಾಗಿದೆ ಅಂತ ಬೆಲ್ಲದವರು ಆರೋಪಿಸ್ತಾ ಇದ್ದಾರೆ. ಇಂದು ಜಾಗದ ಶುದ್ಧತೆಗೆ ಹೋಮ ಆಯೋಜಿಸಿರುವ aravind bellad ಶಿಷ್ಟಾಚಾರ ಉಲ್ಲಂಘನೆ ಮಾಡಲಾಗಿದೆ ಅನ್ನುವಂಥ ಒಂದು ಗಂಭೀರವಾದಂಥ ಆರೋಪವನ್ನ ಅರವಿಂದ್ ಬೆಲ್ಲದವರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆಯೇ ಸಿಎಸ್ಗೆ ಅವರು ಪತ್ರವನ್ನು ಕೂಡ ಬರೆದಿದ್ದಾರೆ. ಈ ವೇದಿಕೆ ಮೇಲೆ ಇದ್ದವರ ವಿರುದ್ಧ ಆಕ್ಷನ್ ತೆಗೆದುಕೊಳ್ಳಿ ಅಂತ ಕೂಡ ಇದೇ ಸಂದರ್ಭದಲ್ಲಿ ಅವರು ಕೇಳ್ತಾ ಇದ್ದಾರೆ. ಸರ್ಕಾರದ ಒಂದು ಕಾರ್ಯಕ್ರಮದಲ್ಲಿ ಈ ರೀತಿಯಾಗಿ ಅವಕಾಶ ಮಾಡಿಕೊಟ್ಟಿದ್ದು ಯಾಕೆ? ಇದು ಸರ್ಕಾರಿ ಕಾರ್ಯಕ್ರಮದ ಶಿಷ್ಟಾಚಾರ ಉಲ್ಲಂಘನೆ ಅಲ್ವಾ ಅನ್ನುವುದು ಅವರ ಪ್ರಶ್ನೆ ಆಗಿದೆ. ವೇದಿಕೆ ಮೇಲೆಯೇ ಕುರಾನ್ ಪಠಣೆಗೆ ಅವಕಾಶವನ್ನು ಮಾಡಿಕೊಡ್ಲಾಗಿತ್ತಂತೆ. ಆ ಕಾರಣಕ್ಕೆ ಅವರೀಗ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇರೋದು.
ನಿಯಾಜ್ ಅಹಮದ್ ಮೌಲಾನಾ ದಯವಿಟ್ಟು ಬನ್ನಿ. ದೀಪ ಅಣ್ಣ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಈ ಘಟನೆಯ ಹಿನ್ನೆಲೆ?
ನೀತಿ ಕಳೆದ ವಾರ ಇಲ್ಲಿ ಅಂದ್ರೆ ಕಳೆದ ರವಿವಾರ ಹುಬ್ಬಳ್ಳಿಯ ಒಂದು ವಿಶಾಲ ನಗರದಲ್ಲಿ ಒಂದು ಸುಮಾರು 14 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕಾಮಗಾರಿಗೆ ಒಂದು ಭೂಮಿ ಪೂಜೆಯನ್ನ ಮಾಡಲಾಗಿತ್ತು. ಈ ಒಂದು ಶಂಕುಸ್ಥಾಪನೆಗೆ ಜಿಲ್ಲಾ ಉಸ್ತುವಾರಿ ಸಚಿವ santosh lad ಮತ್ತು ಜಿಲ್ಲಾ ಪಂಚಾಯತಿ ಸಿಇಒ ಭುವನೇಶ್ ಕುಮಾರ್ ಮತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತ rudresh ghali ಸೇರಿದಂತೆ ಘಟಾನುಘಟಿ ನಾಯಕರು, ರಾಜಕೀಯ ನಾಯಕರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಭಾಗಿಯಂತಹ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ಮುನ್ನ ಇಲ್ಲಿ ಅಂತಂದ್ರೆ ಮೊದಲಿಗೆ ಒಂದು ಗಣೇಶನ ಒಂದು ಪಠಣವನ್ನ ಮಾಡಲಾಯಿತು. ಗಣೇಶ ಪಠಣ ಮುಗಿದ ಮೇಲೆ ಇಲ್ಲಿ ಅಂತಂದ್ರೆ ಒಂದು ಕುರಾನ್ ಅಂತಂದ್ರೆ ಒಂದು ವಿಶೇಷವಾದಂತಹ ಮೊಟ್ಟ ಮೊದಲ ಬಾರಿಗೆ ಇಲ್ಲಿ ಅಂತಂದ್ರೆ ಕುರಾನ್ ಹಾಡುವ ಮುಖಾಂತರ ಇಲ್ಲಿ ಅಂದ್ರೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ಇದಾದ ಬಳಿಕ ಇಲ್ಲಿ ಅಂತಂದ್ರೆ ಈ ಕುರಾನ್ ಸಂಪಟ್ಟಿಗೆ ಅವತ್ತೂ ಸಹ ಇಲ್ಲಿ ಅಂದ್ರೆ ಸಾಕಷ್ಟು ಇಲ್ಲಿ ಅಂದ್ರೆ ವಿವಾದಗಳು ಸೃಷ್ಟಿಯಾಗಿದ್ದು, ಇದರ ಬೆನ್ನಲ್ಲೇ ಇಲ್ಲಿ ಅಂತಂದ್ರೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ. ಸರ್ಕಾರಿ ಕಾರ್ಯಕ್ರಮದ ವೇದಿಕೆಯ ಮೇಲೆ ಕುರಾನ್ ಪಠಣ ಮಾಡಲು ಅಂದ್ರೆ ಅವಕಾಶ ಮಾಡಲಾಗಿದೆ. ಹೀಗಾಗಿ ಈ ಸಂಬಂಧಪಟ್ಟಂಗೆ ಕ್ರಮ ತೆಗೆದುಕೊಳ್ಳಬೇಕು ಅಂತೇಳಿ ವಿರೋಧ ಪಕ್ಷದ ಉಪನಾಯಕ aravind bellad ಅವರು ಇಲ್ಲಿ ಪತ್ರ ಬರೆದ್ರೆ ಅಧಿಕಾರಿಗಳ ಮೇಲೆ ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತೇಳಿ ಇಲ್ಲಿ ಹತ್ರ ಪತ್ರ ಬರೆದಾರೆ. ಅಂದ್ರೆ ಸರ್ಕಾರಿ ಕಾರ್ಯಕ್ರಮ ಒಂದು ಪಕ್ಷದ ಕಾರ್ಯಕ್ರಮವಾಗಿ ನೆರವೇರಿಸಲಾಗಿದೆ. ವೇದಿಕೆ ಮೇಲೆ ಇಲ್ಲಿ ಅಂದ್ರೆ ಕುರಾನ್ ಪಠಣೆಗೆ ಅವಕಾಶ ನೀಡಿ ಸರ್ಕಾರ ನಿಯಮಗಳನ್ನ ಉಲ್ಲಂಘನೆ ಮಾಡಲಾಗಿದೆ. ಹೀಗಾಗಿ ಕಾರ್ಯಕ್ರಮದ ಮೇಲಿದ್ದಂತಹ ಮಹಾನಗರ ಪಾಲಿಕೆ ಆಯುಕ್ತ rudresh ghali ಮತ್ತು ಜಿಲ್ಲಾ ಪಂಚಾಯತಿ ಸಿಇಒ bhuvanesh patil ಅವರು ಇಬ್ಬರ ಮೇಲೂ ಸಹ ಇಲ್ಲದ್ರೆ ಕ್ರಮ ಆಗ್ಬೇಕು ಅಂತೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ aravind bellad ಅವರು ಪತ್ರ ಬರೆದ್ರೆ, ಇದರ ಜೊತೆಗೆ ಇಲ್ಲಿ ಅಂತಂದ್ರೆ ಇನ್ನೊಂದು ಕಡೆ ಅಂದ್ರೆ aravind bellad ಅವರು ಈಗಾಗಲೇ ಧಾರವಾಡ ಜಿಲ್ಲಾಧಿಕಾರಿಯ ಕಚೇರಿಯ ಮುಂದ್ಗಡೆ ಅಂದ್ರೆ ಕುರಾನ್ ಪಠಿಸಿ ಅಶುದ್ಧ ಮಾಡಿದ ಜಾಗದ ಶುದ್ಧತೆಗೆ ಒಂದು ಕಡೆ ಅಂದ್ರೆ ಹೋಮವನ್ನ ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ aravind bellad ಅವರು ಮಾಡ್ತಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮ ಡೀಟೇಲ್ಸ್ಗಾಗಿ.